ಯಾಕೆ ಅದನ್ನ ಯಾಕೆ ಮನವಿ ಮಾಡಿದ್ರು, ಏನಾಯ್ತು?
ನೋಡಿ, ಸಹಜವಾಗಿ ಏನೋ ಒಂದು ಪ್ರಕೃತಿಯ ಕ್ರಮಗಳಿದೆ, ನೈಜ ಕ್ರಮಗಳಿದೆ. ಒಂದು ಕುಟುಂಬ ಅಂತ ಹೇಳಿದಾಗ ಆ ಮಕ್ಕಳನ್ನ ಎತ್ತುವಂಥದ್ದು ಮತ್ತು ಸಂಸಾರದ ಜವಾಬ್ದಾರಿ ಅನ್ನೋದು ಒಂದು ಕಡೆಗೆ ಇರುತ್ತೆ. ಆದರೆ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಒಂದೇ ಕೋಮಿನ ಜನರನ್ನ ಗುರಿಯಾಗಿಟ್ಕೊಂಡು ಆ ಜನಾಂಗದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಪ್ರತಿಬಿಂಬಿಸುವಂತಹ ಒಂದು ಚಿತ್ರ ಅನೇಕ ಮೂಲೆ ಮೂಲೆಗಳಿಂದ ಸಂಘಟನೆಗಳು ಮತ್ತು ಆ, ಸಾರ್ವಜನಿಕರು ಇದನ್ನ ನಿಷೇಧ ಮಾಡಬೇಕು ಅಂತ ಮನವಿ ಮಾಡಿದಂಥದ್ದು. ಇದಕ್ಕಾಗಿ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಕೂಡ ಆಗಿದೆ. ಈಗ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಆ ತೀರ್ಮಾನಕ್ಕೆ ನಾನು ಸಹ ಸ್ವಾಗತವನ್ನು ಮಾಡ್ತೇನೆ. ಯಾಕಂದ್ರೆ ನಮಗೆ ಸಿನಿಮಾ ರಂಗದಲ್ಲಿ ಏನಾಗಿದೆ ಅಂತ ಹೇಳಿದಾಗ ನೈಜ ಘಟನೆಗಳು ಮತ್ತು ಸಮಾಜವನ್ನು ತಿದ್ದುವಂತಹ ಸಿನಿಮಾಗಳು ಬರಬೇಕಾಗಿರುವಂಥದ್ದು, ಕೌಟುಂಬಿಕ ಸಿನಿಮಾಗಳು ಬರಬೇಕಾಗಿರುವಂಥದ್ದು. ಒಳಜಗಳಗಳು ಮತ್ತು ಯಾರಿಗಾದ್ರೂ ಗುರಿ ಮಾಡಿಕೊಂಡು ನಾವು ಚಿತ್ರೀಕರಣ ಮಾಡುವಂಥದ್ದು ಇದು ಸಹಜವಾದಂಥ ಕ್ರಮ ಅಲ್ಲ ಅನ್ನೋದನ್ನ ಸರ್ಕಾರ ಪರಿಗಣಿಸೋದಕ್ಕೆ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಆ ಸಿನಿಮಾ ಆ ತರ ಇತ್ತು ಅಂತ ತಮ್ಗೆ ಏನಾದ್ರು ಇದಿತ್ತ ಟ್ರೈಲರ್ ನೋಡಿದ್ರು?
ನೋಡಿ, ನಾನಂತೂ ನೋಡಿಲ್ಲ ಅದು. ಆದರೆ ಹಮಾರೇ ಬಾರ ಅಂತ ಹೇಳಿ ಅದನ್ನ ನೇರವಾಗಿ ಒಂದು ಜನಾಂಗವನ್ನು ಗುರಿ ಮಾಡಿಕೊಂಡು ಮಾಡಿರುವಂತಹ ಸಿನಿಮಾ ಆಗಿರೋದ್ರಿಂದ ಅದರ ಸತ್ಯ ಏನು ಸತ್ಯತೆ ಮತ್ತು ಅದರ ಏನು ಆ ವಿಷಯ ವಿಶ್ಲೇಷಣೆಗಳಿದೆ. ಈಗ ತಡೆಯಾಜ್ಞೆ ಕೊಟ್ಟಿದ್ದ ಮೇಲೆ ಅವರು ಮನವಿ ಮಾಡಿಕೊಂಡು ಅಥವಾ ಮೇಲ್ವಿಚಾರಣೆ ಮಾಡಿ ನಂತರ ಬರುವಂಥ ತೀರ್ಪುಗಳು ಏನಾಗುತ್ತೆ ಅಂತ ನೋಡೋಣ.
ಸರ್, ಪಕ್ಷದಲ್ಲಿ ಹಿರಿಯ ನಾಯಕರನ್ನ ಮೂಲೆಗುಂಪು ಮಾಡಲಾಗ್ತಾ ಇದೆ, ಸಿಎಂ ಡಿ ಸಿ ಎಂ ಅನ್ನುವಂತ ಆರೋಪಗಳು ಶುರುವಾಗಿದೆ. ಪರಮೇಶ್ವರ್ ಕೂಡ ಪದೇ ಪದೇ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ.
ನೋಡಿ, ಇಂಥ ವಿಚಾರಗಳು ಪಕ್ಷದ ಆಂತರಿಕ ವಿಚಾರಗಳಾಗಿದ್ರು ಕೂಡ ಕೆಲವು ವಲಯಗಳಿಂದ ಅಪಸ್ವರ ಅನ್ನೋದು ನಾವು ಕೇಳ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಸಂಸತ್ತಿನ ಲೋಕಸಭೆ ಚುನಾವಣೆಯ ನಂತರ ಫಲಿತಾಂಶ ಹೊರಬಂದ ಮೇಲೆ ಯಾರ್ಯಾರಿಗೆ ಏನೇನು ಜವಾಬ್ದಾರಿಗಳನ್ನ ಕೊಟ್ಟಿದ್ವಿ, ಆ ಜವಾಬ್ದಾರಿಗಳಲ್ಲಿ ನಮಗೆ ಜಯ ಸಿಕ್ಕಿರುವಂಥದ್ದು ಮತ್ತು ನಮಗೆ ಎಲ್ಲಿ ಸಮಸ್ಯೆಗಳಾಗಿದೆ. ಇದೇ ನಾವು ವಿಶ್ಲೇಷಣೆ ಪ್ರತಿಯೊಂದು ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನಾವು ಚರ್ಚೆ ಮಾಡಿ ಅದು ತೀರ್ಮಾನಗಳು ತಗೋತೀವಿ. ಹಾಗಿದ್ರೂ ಕೂಡ ನಾನು ಕಾರ್ಯಾಧ್ಯಕ್ಷನಾಗಿ ಮನವಿ ಕೂಡ ಮಾಡ್ಕೋತೇನೆ, ಪಕ್ಷದ ವಿಚಾರಗಳು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು, ಹೊರಗೆ ಆಗಬಾರ್ದು ಅನ್ನೋದನ್ನ ನಾನು ಮನ್ ಮನವಿ ಮಾಡ್ಕೋತೇನೆ.
ಯಾಕಂದ್ರೆ ಲೋಕಸಭಾ ಚುನಾವಣೆ ಇರ್ಬೋದು ಮತ್ತೆ ಎಂ ಎಲ್ ಸಿ ಚುನಾವಣೆಗಳಲ್ಲಿ ಹಿರಿಯರ ಸಲಹೆ ಮತ್ತೆ ಸೂಚನೆಗಳನ್ನ ಪಾಲನೆ ಮಾಡ್ತಾ ಇಲ್ಲ, ಅಂದ್ರೆ ಟಿಕೆಟ್ ವಿಚಾರದಲ್ಲಿ ಏಕಪಕ್ಷೀಯ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ.
ನೋಡಿ, ನಮಗೆ ಅಂತಿಮವಾಗಿ ನಮ್ಮ ವರಿಷ್ಠರು ಕೊಡುವಂತಹ ತೀರ್ಮಾನ ನಾವು ಇಲ್ಲಿ ಜಾರಿ ಮಾಡ್ತೇವೆ. ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇಲ್ಲಿ ಇರುವಂತವರ ಸಮಾಲೋಚನೆ ಮಾಡಿದ ಮೇಲೇನೆ ನಾವು ಶಿಫಾರಸು ನಮ್ಮ ವರಿಷ್ಠರಿಗೆ ಕಳಿಸಿ ಅಲ್ಲಿಂದ ಅಂತಿಮ ನಿರ್ಧಾರಗಳಾಗುವಂಥದ್ದು. ಕೆಲವೊಂದು ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲೂ ಅಪಸ್ವರ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿದ್ದೇವೆ. ಈ ಎಲ್ಲವೂ ಸಮಾನ ಮಾಡುವಂಥದ್ದಕ್ಕೆ ನಾವು ಕೆಲಸ ಮಾಡ್ತೇವೆ.